ಆ, ಹೇಳಿ ಈಗ ಡಾಕ್ಟರ್ ರಾಜ್ಕುಮಾರ್ ಅವರೇ.
ನಾವು ನಾವು ಕೊಳ್ಳೇಗಾಲ ಪಕ್ಕ ಚೆಂಗಲೂರಲ್ಲಿ.
ಆಹಾ.
ನಮ್ಮ ತಂದೆ ಹಾರ್ಮೋನಿ ಮಾಸ್ಟ್ರು.
ಹ್ಮ್. ಮಾಸ್ಟ್ರು. ಹಾ.
ಅವರು ಹಾರ್ಮೋನಿ ಮಾಸ್ಟ್ರು ಅಂದರೆ ನಾವು ನಾಟಕ ಕಂಪ್ನಿಗೆ ಈಗ ಹಾರ್ಮೋನಿ ಮಾಡ್ತಾ ಇದ್ವಿ ಮಾಡ್ತಾ ಇದ್ರು ನಮ್ಮ ತಂದೆ.
ಹಾ. ಹಾ. ಹಾ ಹಾ. ಹಾರ್ಮೋನಿ ಬರ್ಸ್ತಾ ಇದ್ರಾ? ಓಕೆ. ಹಾ.
ಆಗ ಅವರನ್ನು ನೋಡಿ ನಾನು
ಹಾ. ಹಾ.
ಅವಾಗ ನೋಡಿ ಕೆಲಸಗಳು ಯಾವುದೂ ಇಲ್ಲ.
ಹಾ ಹಾ ಹಾ.
ನಮಗೆ ಅನ್ನ ಅನ್ನಂದ್ರೆ ಬಹಳ ಅಂದರೆ ಬಹಳ ಸೊಗಸುವಾಗಿ ಆ ಭಗವಂತ ಆಗ ಎಮ್ಮೆ ಮೇಯಿಸ್ತಾ ಇದ್ರು.
ಹಾ. ಹಾ. ಎಮ್ಮೆ ಮೇಯಿಸ್ತಾ ಇದ್ರಿ. ಹಾ ಹಾ ಹಾ.
ಆಗ ಆ ಎಮ್ಮೆ ಮೇಲೆ ಕೂತ್ಕೊಂಡು ಯಾರೇ ಕೂಗಾಡಲಿ ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ನಿನಗೆ ಸಾಟಿ ಇಲ್ಲ, ಬಿಸಿಲು ಬಿಸಿಲು ಮಳೆಗೆ ಅಳುಕದೆ ಮುಂದೆ ಸಾಗರು ಅರವೈ ಅರವೈ ಇಲ್ಲ ಅಂತೇಳಿ ಸಂಪತ್ತಿಗೆ ಸವಾಲು ಹೇಳ್ತಿರ್ತೀವಿ.
ಹಾ ಹಾ. ಗಾಡಲಿ. ಹಾ. ಭಂಗವಿಲ್ಲ ಎಮ್ಮೆ ನಿನಗೆ ಸಾಟಿ ಇಲ್ಲ. ಅರವೈ ಅರವೈ. ಹೌದಾ? ಹ, ಹ, ಹ,
ಆಗ ಈಗ ಹಾಗೆ ನಮ್ಮ ಯಾರು ದೊಡ್ಡವರು ವಿದ್ಯೆಯವರು ನಾಟಕದಲ್ಲಿ ಕುಣಿತಾ ಇದ್ದಿ.
ಹ, ಹ, ಹ. ಓಹೋ.
ಆಗ ಬಂದು ಪಾಪ ಒಂದು ಫಿಲಮ್ಗೆ ಸೇರ್ಸೋ ಅಂತ ಗೊತ್ತಿಲ್ಲ, ಪುಣ್ಯಾತ್ಮರು ಸೇರಿಸಿದ್ರು.
ಹಾ. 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 ನಿಮ್ಗೆ ಅವಕಾಶ ಕೊಟ್ರು. ಹಾ ಹಾ. ಹಾ ಹಾ.
ಆಗ ಅವರಿಂದ ಒಂದೊಂದು ಫಿಲಮ್ ತೆಗೆದು ಸತ್ಯ ಹರಿಶ್ಚಂದ್ರ ಎಲ್ಲ, ಭೂ ಕೈಲಾಸ,
ಹಾ. ಹಾ. ಸೂಪರ್ ಹಿಟ್ ಆಗ್ಬಿಟ್ರಿ. ಹಾ.
ನಮ್ಮ ಸಂಸಾರ, ಆ ಹಾಗೆ ಹಳ್ಳಿ ಗೋಪುರ,
ಹಾ ಹಾ. ಹಾ. ಹಾ ಹಾ.
ಪ್ರತಿಯೊಂದು ಗೀತೆಗಳನ್ನು ಅವರು ಬರೆದುಕೊಡ್ತಾ ಇದ್ರು.
ಹಾ.
ಈ ಡೈಲಾಗ್ ಕೊಡಿ ಸ್ವಾಮಿ, ನಂಗೆ ಏನು ಗೊತ್ತಿಲ್ಲ.
ಹಾ ಹಾ. ಹಾ.
ಎದುರುವೆ ಚದುರಂಗದ ಭೂಲೋಕದಲ್ಲಿ ಅಂತ ಜನಗಳನ್ನು ಇಡ್ತಾ ಇದೀವಿ.
ವಾವ್ ವಾವ್. ಹಾ. ಹಾ ಹಾ.
ಆಗ ಆ ತರ ಇಂಥ ಟೈಮ್ ಬೇರೆ ಫಿಲಮ್ ಇದ್ದಪ್ಪ.
ಹಾ ಹಾ ಹಾ.
ಎಲ್ಲಿರುವನೇ ಅಲ್ಲಿ
ಹಾ ಹಾ.
ಯಾರು ತಿಳಿದವರು ನಿನ್ನ ಭುಜಲಕ ಪರಾಕ್ರಮ.
ಭುಜ ಪರಾಕ್ರಮ. ಆಹಾ. ಹಾ.
ಆಗ ಅದೊಂದು ಸಾಂಗ್ ಕೊಟ್ಟರು.
ಹಾ ಹಾ ಹಾ.
ದುಡ್ಡು ಇದೆಪ್ಪ ರಾಜ್ಕುಮಾರು.
ಹಾ.
ನಮ್ಮ ಹೆಸರು ಮುತ್ತುರಾಜು ಅಂತ, ಮುತ್ತುರಾಜು ಅಂತ ನಮ್ಮ ತಂದೆಯವರು ಎಲ್ಲ.
ಮುತ್ತುರಾಜ್ ಅವರು. ಹಾ ಹಾ ಹಾ. ಹಾ ಹಾ.
ಹಾಗೆ ಡಾಕ್ಟರ್ ರಾಜು ಮತ್ತ ಹಂಗಂಗೆ ಹಂಗಂಗೆ ಕೆ ಬಿ ಶ್ರೀನಿವಾಸ್ ಅವರು ನಿಮ್ಮ ವಯಸ್ಸಿಗೂ ನಮ್ಮ ವಯಸ್ಸಿಗೆ ಮಿಸ್ಕಂಡ ಆಡ್ಬೋದು ಆಯ್ತಾ, ತಮ್ಮಂತ ಪ್ರೀತಿಯಿಂದ ಸೇರಿಸ್ತೀನಿ ಅಂತ ಹೇಳಿ.
ಹಾ. ಹಾ ಹಾ. ಲಾಸ್ಟ್ ಲಾಸ್ಟ್ ಟೈಮ್. ಹಾ ಹಾ. ಹಾ. ಓಹೋ. ಹಾ. ಹಾ ಹಾ. ಹಾ.
ಏನಿದು ವಿಲಾಸ
ಹಾ ಹಾ.
ಸತ್ ಸತ್ಯ ಹರಿಶ್ಚಂದ್ರ. ಈಗ ಚಂಪಾಂಟಿಗೆ ಬರ್ತಾ ಇದ್ದಾರೆ.
ವಾವ್, ಸೂಪರ್. ಹಾ.
ಸ್ವಾಮಿ ನಿಮಗೂ ಬರ್ತಾ.
ನೋಡಿ, ನಮ್ಮ ದೊಡ್ಡಲತ್ತೂರು ರಾಜ್ಕುಮಾರ್ ಅಣ್ಣವರು ಏನ್ ಸಖತ್ತಾಗೆ ಆ ಯಾವ ರೀತಿ ಒಂದು ಡೈಲಾಗ್ ಗಳು ಹೊಡೆದ್ರು.
ಹಾಗೆ
ಸೊ ಅವ್ರಿಗೊಂದು ಮೆಚ್ಚುಗೆ ಇರ್ಲಿ, ಒಂದು ಕಮೆಂಟ್ ಹಾಕಿ, ಒಂದು ಶೇರ್ ಮಾಡಿ.
ಹಾಗೆ
ಆಗಾಗ ಬರ್ತಾ ಇರ್ತೀವಿ, ಬಹಳ ಚೆನ್ನಾಗಿ.
ಭಗವಂತ
ಹಾ ಹ್ಮ್.
ನಾಗಮಲೆ ಕಲ್ಮೇಲೆ ಹೊರಗವನೆ ಮಾದಪ್ಪ ಹಿಂಗೆ ಹೋಗ್ಬೇಕು ಕೌಡಳಿಂದ ಮುಂದಕ್ಕೆ ಮಾದಪ್ಪ ಸಿಗ್ತಾನೆ ಎಲ್ಲರಿಗೂ ಸರ್ವರಿಗೂ ಒಳ್ಳೆ ಸ್ಥಾನಗಳು ಒಳ್ಳೆ ಸಿಗುತ್ತಾ ಇದೆ.
ಮಾದಪ್ಪ. ಹಾ. ಹಾ ಹಾ. ಓ, ಸೂಪರ್. ಹ್ಮ್. ಹಾ.
ಆದರೆ ನಾಗಮಲೆ ಅಂದ್ರೆ ಮಹಾದೇವ.
ಓ, ಸಾಕು ಬಿಡಿ, ಎಲ್ಲ ರೋಡಲ್ಲಿ ಹೋಗೋರೆಲ್ಲ ನಗ್ತವ್ರೆ ನಮ್ಮ ನೋಡ್ಕೊಂಡು. Okay, thank you.